ಅಶೋಕನ ಗಾತೆ ಸತೀಶ್ ಮತ್ತು ಸಪ್ತಮಿಯ ವಿಜಯ. ಅಶೋಕನ ಗಾತೆ ಸತೀಶ್ ಮತ್ತು ಮೆತ್ತೀನಾಸಂ ಇರಲಿ ಅಂತ ಹೊಸ ಸಿನಿಮಾ ವೈರಾಪ್ ಹೊಂದ. ಆದರೆ ಈ ಸಿನಿಮಾವನ್ನ ವಿನೋದ್ ದೊಂಡಾಲೆ ಮುಖಿ ಅಂತ ಹೇಳಕ್ಕಿತ್ತು. ಆದರೂ ಪುನಃ ಕೈಯ ಕೆಟ್ಟುಕೊಂಡು ಯಶಸ್ವಾಗಿ ಶೂಟಿಂಗ್ ಮಾಡಿಸಿದ್ದಾರೆ. ಈಗ ರಿಲೀಸ್ ಮಾಡಲ್ ಪೋಸ್ಟರ್ಗಳಿಂದ ಅವರನ್ನು ಫುಲ್ ಲೆಂತ್ ಅಡಿ ಅಬಡಿಗೆ ಶೂಟಿಂಗ್ ಮುಗಲ್ಸ್ಟಾಗಿರ. ಈಗಾಗಲೇ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳೊಂದಿಗೆ ಆರಂಭವಾಗಿದೆ. ಶ್ರೀರಂಗಪಟ್ಟಣ ಮಠಾಣನಲ್ಲಿ ಗುಂದಲುಪೇಟೆ ಹೆಚ್ಚೌರೂರಿ ಬೆಂಗಳೂರು ಸುತ್ತಾಲು ಆದೂರು ಇರಸ್ಥಾನ ಅಲ್ಲಿರ ತಯತ್ಯ ಬಡಿಯನಾಗಿ ನಿನಾಸಮನ್ನ ಹಿಂತೂ ಇದ್ದ ಪ್ರದೇಶ ಪತ್ಯಾಗಿ ಅಂತಕ್ಕಂದ ಚಕ್ರವಾದಿ ಚಿತ್ರವನ್ ಯಶೋಕ್ಯಾದ ಹಿಂದಿಚ್ಛಾಗಿರುವಂತ ಹೋಗ ಸತೀಶ್ ನೀನಾಸಂ ಅವರ ವಂಸಿದ್ದನೆಯ ರಾಗ ಜಿಮ್ಮ ಚಿದ್ದು ಬಲಿ ಯುವನಿರುವಂತ ತಾನ್ ಪ್ರೇಮ ಸಾಂತಿನಿ ಬನ್ನೆ ಜೀವನದ ಒಂಡಿಯನ್ನಾಗುವಂತ ಕಥೆಯಲ್ಲಿ ತಮ್ಮೌಷಾರು ಮುಪ್ಪೈವ ಯಶಗ್ದಶಾಲ ಹರ್ತಕಂಕರದಲ್ಲಿ ಈ ಸ್ತ್ರೀಗಳ ಬಾಧ್ಯತವ ನಡೆಸಿದರಾಗಿ. ಅಡತುವನಾಗಿ ಸತೀಶ್ ನೀನಾಸಂ ಆಕೆಲರ್ಮ ಶಕ್ತಾ ಇದ್ದಾನೆ. ದುಂದ್ವಾಳ ಸಮುಂದಿ ಯಶಸ್ವಾಗಿ ಪದ್ಯತಾವಿಲಿದರ್ ಬಗೆ ಮುಂದೆ ಚಮಣಪಾಢಿ ಯುನ್ವೇ ರೇಖ ಗೊಳುಗಾಯಿತಿ ಅನುಮಾನ ಪ್ರಚಾರಗಳಿಂದ ಯಶಸ್ವಾಗಿ ಸಾಧ್ಯವಿಲ್ಲ ಬೆಳೆಯುವಂಥದ್ದು. ಟ್ಯಾಲೆಂಟ್ಗೆ ಆಖೋ ಪಪ್ಪವನ್ನು ಕೂಡ ಈ ಕಥೆಯನ್ನ ತ್ಯೂನಿನಾಸ್ತಿಪುರತ್ತಲ್ಲಿ ಇವಾಗಿಲಾಗಿದೆ. ಕಾರ್ಯನಿರ್ದೇಶಕ ವಿನೋದ್ ದೊಂಡಾಲೆ ಅವರ ಪುಡಿತಾರ ಮ್ಯಾಲು ಸರೇಶವ ವೆದ್ದ ಪುಣೆದರ ಸಂಕಲನ ದಕ್ಷಪೇಯ ಮನು ಶೀಡ್ಗರ್ ಅವರ ಲಸುವಾಕುವಂತವರು ಇದರ ನೈಯಾಕ್ಲುಕರನ್ಸುತ್ತಾರೆ. ಅಶೋಕನ ಗಾತೆ ನಾಯಕರ ಅಭಿಮಾನ ವಿಧಿಗಳಿನ ಮತ್ತು ನಾಯಕರು ಸಿನಿಕರಿಯಾಕ್ಷಿಕ್ಷಣಿ ಹುದಾಯ ಶುಭಾರಂಗಳಿ ಸಿಗುಗರಿನ ಸಾಧಿಸಿ ಜೊತೆನಿಗಿ ಇಲ್ಲಿವರ ಟೂಲ್ತರೆ ನಾನಾಗ್ತಾ ಇದ್ದಾರೆ. ಆಗಾಮಿ ಸಮವಾರದಿಗೆ ತಾಯಿದಿ ಜೀವನದ್ದು ಅಲ್ವೇ ಯೂರೋಲ ವಿನ್ಯಾಸವ ಎಲ್ಲಿ ಪರುಯಲ್ಪರ ಬರೆಯಲ್ಪಡಿ ಲೊಕಿಸಬೆ ಮಾಡೋಣ. ಅತಿ ಕುಡುವೆಯ ಸೆಲ್ಫ್ ನಾಲೆಜ್ ದೈವೆಯಿಂದ ಬಲಿಕೊಂಡು ಮನುಲಾಕಲದ ಮಠೆಯನ್ನ ಸತೀಶ್ ನೀನಾಸಂ ಎಲ್ಲರೂ ವೆಬ್ತೊರ್ತಕ್ಕೆ ಸ್ವಾಗತ.